ಬೆಂಗಳೂರು ಆಟೋ ಚಾಲಕರೇ ಎಚ್ಚರ, ಬೇಕಾಬಿಟ್ಟಿ ಇನ್ ಕೇಸ್ ಏನಾದ್ರೂ ಹಣ ವಸೂಲಿ ಮಾಡಿದ್ರೆ ಅವರ ವಿರುದ್ಧ ಕೇಸ್ ದಾಖಲಾಗುತ್ತೆ. ಆಟೋ ಚಾಲಕರಿಗೆ ಸಾರಿಗೆ ಸಚಿವರ ಖಡಕ್ warning ಇದು. ನಿಗದಿತ ಹಣಕ್ಕಿಂತ ಹೆಚ್ಚು ವಸೂಲಿ ಮಾಡಿದ್ರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ. ದರ ಏರಿಕೆ ಬಗ್ಗೆ ದೂರು ಬಂದ್ರೆ ಕೂಡಲೇ ಕ್ರಮ. ಆಪ್ ಆಧಾರಿತ ಸೇವೆ ನೀಡುವ ಸಂಸ್ಥೆಗಳಿಗೂ ವಾರ್ನ್ ಇದು. ಕೇವಲ ಆಟೋ ಚಾಲಕರು ಅವ್ರಿಗೆ ಮಾತ್ರ ಅಲ್ಲ, ಆಪ್ ಮೂಲಕ ಈಗ ಆಟೋ ಓಡಿಸ್ತಾರಲ್ಲ ಅವರಿಗೂ ಕೂಡ warning. ಎಕ್ಸ್ಟ್ರಾ ಇನ್ ಕೇಸ್ ಏನಾದ್ರೂ ದುಡ್ಡು ಕೇಳಿದ್ರೆ ಅವರ ವಿರುದ್ಧ ಕ್ರಮ ಆಗುತ್ತೆ. ಬೇಕಾಬಿಟ್ಟಿ ದುಡ್ಡು ಕೇಳೋದು, ಅಲ್ಲೆಲ್ಲೋ ಮಧ್ಯೆ ಇಳಿಸಾಕೋದು, ಗಲಾಟೆ ಮಾಡೋದು, ಬೇರೆ ಬೇರೆ ದೌರ್ಜನ್ಯ, ಬೈಯೋದು, ಜಗಳ ಇದೆಲ್ಲ ಮಾಡಿದ್ರೆ ಅವರ ವಿರುದ್ಧ ಕ್ರಮ ಆಗುತ್ತೆ. ಸೌಜನ್ಯದಿಂದ ವರ್ತಿಸಿ ಕರ್ಕೊಂಡು ಹೋಗಿ, ಪ್ರಯಾಣಿಕರು ಅವರು, ನಿಮಗೆ ಗ್ರಾಹಕರು. ಸೊ ಬೇಕಾಬಿಟ್ಟಿ ಇರಲ್ಲ, ಬರಲ್ಲ, ಹೋಗಲ್ಲ, ಎಕ್ಸ್ಟ್ರಾ 100 ರೂಪಾಯಿ ಆಗೋಲ್ಲ, ಎಕ್ಸ್ಟ್ರಾ 200 ರೂಪಾಯಿ ಕೊಡು, ರಾತ್ರಿ 300 ರೂಪಾಯಿ ಕೊಡು, ಇದೆಲ್ಲ ಇಲ್ಲ. ಬೆಂಗಳೂರು ಆಟೋ ಚಾಲಕರೇ ಎಚ್ಚರ, ಬೇಕಾಬಿಟ್ಟಿ ಇನ್ ಕೇಸ್ ಏನಾದ್ರೂ ಹಣ ವಸೂಲಿ ಮಾಡಿದ್ರೆ ಅವರ ವಿರುದ್ಧ ಕೇಸ್ ದಾಖಲಾಗುತ್ತೆ. ಆಟೋ ಚಾಲಕರಿಗೆ ಸಾರಿಗೆ ಸಚಿವರ ಖಡಕ್ warning ಇದು. ನಿಗದಿತ ಹಣಕ್ಕಿಂತ ಹೆಚ್ಚು ವಸೂಲಿ ಮಾಡಿದ್ರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ. ದರ ಏರಿಕೆ ಬಗ್ಗೆ ದೂರು ಬಂದ್ರೆ ಕೂಡಲೇ ಕ್ರಮ. ಆಪ್ ಆಧಾರಿತ ಸೇವೆ ನೀಡುವ ಸಂಸ್ಥೆಗಳಿಗೂ ವಾರ್ನ್ ಇದು. ಕೇವಲ ಆಟೋ ಚಾಲಕರು ಅವ್ರಿಗೆ ಮಾತ್ರ ಅಲ್ಲ, ಆಪ್ ಮೂಲಕ ಈಗ ಆಟೋ ಓಡಿಸ್ತಾರಲ್ಲ ಅವರಿಗೂ ಕೂಡ warning. ಎಕ್ಸ್ಟ್ರಾ ಇನ್ ಕೇಸ್ ಏನಾದ್ರೂ ದುಡ್ಡು ಕೇಳಿದ್ರೆ ಅವರ ವಿರುದ್ಧ ಕ್ರಮ ಆಗುತ್ತೆ. ಬೇಕಾಬಿಟ್ಟಿ ದುಡ್ಡು ಕೇಳೋದು, ಅಲ್ಲೆಲ್ಲೋ ಮಧ್ಯೆ ಇಳಿಸಾಕೋದು, ಗಲಾಟೆ ಮಾಡೋದು, ಬೇರೆ ಬೇರೆ ದೌರ್ಜನ್ಯ, ಬೈಯೋದು, ಜಗಳ ಇದೆಲ್ಲ ಮಾಡಿದ್ರೆ ಅವರ ವಿರುದ್ಧ ಕ್ರಮ ಆಗುತ್ತೆ. ಸೌಜನ್ಯದಿಂದ ವರ್ತಿಸಿ ಕರ್ಕೊಂಡು ಹೋಗಿ, ಪ್ರಯಾಣಿಕರು ಅವರು, ನಿಮಗೆ ಗ್ರಾಹಕರು. ಸೊ ಬೇಕಾಬಿಟ್ಟಿ ಇರಲ್ಲ, ಬರಲ್ಲ, ಹೋಗಲ್ಲ, ಎಕ್ಸ್ಟ್ರಾ 100 ರೂಪಾಯಿ ಆಗೋಲ್ಲ, ಎಕ್ಸ್ಟ್ರಾ 200 ರೂಪಾಯಿ ಕೊಡು, ರಾತ್ರಿ 300 ರೂಪಾಯಿ ಕೊಡು, ಇದೆಲ್ಲ ಇಲ್ಲ. ಬೆಂಗಳೂರು ಆಟೋ ಚಾಲಕರೇ ಎಚ್ಚರ, ಬೇಕಾಬಿಟ್ಟಿ ಇನ್ ಕೇಸ್ ಏನಾದ್ರೂ ಹಣ ವಸೂಲಿ ಮಾಡಿದ್ರೆ ಅವರ ವಿರುದ್ಧ ಕೇಸ್ ದಾಖಲಾಗುತ್ತೆ. ಆಟೋ ಚಾಲಕರಿಗೆ ಸಾರಿಗೆ ಸಚಿವರ ಖಡಕ್ warning ಇದು. ನಿಗದಿತ ಹಣಕ್ಕಿಂತ ಹೆಚ್ಚು ವಸೂಲಿ ಮಾಡಿದ್ರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ. ದರ ಏರಿಕೆ ಬಗ್ಗೆ ದೂರು ಬಂದ್ರೆ ಕೂಡಲೇ ಕ್ರಮ. ಆಪ್ ಆಧಾರಿತ ಸೇವೆ ನೀಡುವ ಸಂಸ್ಥೆಗಳಿಗೂ ವಾರ್ನ್ ಇದು. ಕೇವಲ ಆಟೋ ಚಾಲಕರು ಅವ್ರಿಗೆ ಮಾತ್ರ ಅಲ್ಲ, ಆಪ್ ಮೂಲಕ ಈಗ ಆಟೋ ಓಡಿಸ್ತಾರಲ್ಲ ಅವರಿಗೂ ಕೂಡ warning. ಎಕ್ಸ್ಟ್ರಾ ಇನ್ ಕೇಸ್ ಏನಾದ್ರೂ ದುಡ್ಡು ಕೇಳಿದ್ರೆ ಅವರ ವಿರುದ್ಧ ಕ್ರಮ ಆಗುತ್ತೆ. ಬೇಕಾಬಿಟ್ಟಿ ದುಡ್ಡು ಕೇಳೋದು, ಅಲ್ಲೆಲ್ಲೋ ಮಧ್ಯೆ ಇಳಿಸಾಕೋದು, ಗಲಾಟೆ ಮಾಡೋದು, ಬೇರೆ ಬೇರೆ ದೌರ್ಜನ್ಯ, ಬೈಯೋದು, ಜಗಳ ಇದೆಲ್ಲ ಮಾಡಿದ್ರೆ ಅವರ ವಿರುದ್ಧ ಕ್ರಮ ಆಗುತ್ತೆ. ಸೌಜನ್ಯದಿಂದ ವರ್ತಿಸಿ ಕರ್ಕೊಂಡು ಹೋಗಿ, ಪ್ರಯಾಣಿಕರು ಅವರು, ನಿಮಗೆ ಗ್ರಾಹಕರು. ಸೊ ಬೇಕಾಬಿಟ್ಟಿ ಇರಲ್ಲ, ಬರಲ್ಲ, ಹೋಗಲ್ಲ, ಎಕ್ಸ್ಟ್ರಾ 100 ರೂಪಾಯಿ ಆಗೋಲ್ಲ, ಎಕ್ಸ್ಟ್ರಾ 200 ರೂಪಾಯಿ ಕೊಡು, ರಾತ್ರಿ 300 ರೂಪಾಯಿ ಕೊಡು, ಇದೆಲ್ಲ ಇಲ್ಲ.
ಬೆಂಗಳೂರು ಆಟೋ ಚಾಲಕರೇ ಎಚ್ಚರ, ಬೇಕಾಬಿಟ್ಟಿ ಇನ್ ಕೇಸ್ ಏನಾದ್ರೂ ಹಣ ವಸೂಲಿ ಮಾಡಿದ್ರೆ ಅವರ ವಿರುದ್ಧ ಕೇಸ್ ದಾಖಲಾಗುತ್ತೆ. ಆಟೋ ಚಾಲಕರಿಗೆ ಸಾರಿಗೆ ಸಚಿವರ ಖಡಕ್ warning ಇದು. ನಿಗದಿತ ಹಣಕ್ಕಿಂತ ಹೆಚ್ಚು ವಸೂಲಿ ಮಾಡಿದ್ರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ. ದರ ಏರಿಕೆ ಬಗ್ಗೆ ದೂರು ಬಂದ್ರೆ ಕೂಡಲೇ ಕ್ರಮ. ಆಪ್ ಆಧಾರಿತ ಸೇವೆ ನೀಡುವ ಸಂಸ್ಥೆಗಳಿಗೂ ವಾರ್ನ್ ಇದು. ಕೇವಲ ಆಟೋ ಚಾಲಕರು ಅವ್ರಿಗೆ ಮಾತ್ರ ಅಲ್ಲ, ಆಪ್ ಮೂಲಕ ಈಗ ಆಟೋ ಓಡಿಸ್ತಾರಲ್ಲ ಅವರಿಗೂ ಕೂಡ warning. ಎಕ್ಸ್ಟ್ರಾ ಇನ್ ಕೇಸ್ ಏನಾದ್ರೂ ದುಡ್ಡು ಕೇಳಿದ್ರೆ ಅವರ ವಿರುದ್ಧ ಕ್ರಮ ಆಗುತ್ತೆ. ಬೇಕಾಬಿಟ್ಟಿ ದುಡ್ಡು ಕೇಳೋದು, ಅಲ್ಲೆಲ್ಲೋ ಮಧ್ಯೆ ಇಳಿಸಾಕೋದು, ಗಲಾಟೆ ಮಾಡೋದು, ಬೇರೆ ಬೇರೆ ದೌರ್ಜನ್ಯ, ಬೈಯೋದು, ಜಗಳ ಇದೆಲ್ಲ ಮಾಡಿದ್ರೆ ಅವರ ವಿರುದ್ಧ ಕ್ರಮ ಆಗುತ್ತೆ. ಸೌಜನ್ಯದಿಂದ ವರ್ತಿಸಿ ಕರ್ಕೊಂಡು ಹೋಗಿ. ಪ್ರಯಾಣಿಕರು ಅವರು, ನಿಮಗೆ ಗ್ರಾಹಕರು. ಸೊ ಬೇಕಾಬಿಟ್ಟಿ ಇರಲ್ಲ, ಬರಲ್ಲ, ಹೋಗಲ್ಲ, ಎಕ್ಸ್ಟ್ರಾ 100 ರೂಪಾಯಿ ಆಗೋಲ್ಲ, ಎಕ್ಸ್ಟ್ರಾ 200 ರೂಪಾಯಿ ಕೊಡು, ರಾತ್ರಿ 300 ರೂಪಾಯಿ ಕೊಡು, ಇದೆಲ್ಲ ಇಲ್ಲ. ಬೆಂಗಳೂರು ಆಟೋ ಚಾಲಕರೇ ಎಚ್ಚರ, ಬೇಕಾಬಿಟ್ಟಿ ಇನ್ ಕೇಸ್ ಏನಾದ್ರೂ ಹಣ ವಸೂಲಿ ಮಾಡಿದ್ರೆ ಅವರ ವಿರುದ್ಧ ಕೇಸ್ ದಾಖಲಾಗುತ್ತೆ. ಆಟೋ ಚಾಲಕರಿಗೆ ಸಾರಿಗೆ ಸಚಿವರ ಖಡಕ್ warning ಇದು. ನಿಗದಿತ ಹಣಕ್ಕಿಂತ ಹೆಚ್ಚು ವಸೂಲಿ ಮಾಡಿದ್ರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ. ದರ ಏರಿಕೆ ಬಗ್ಗೆ ದೂರು ಬಂದ್ರೆ ಕೂಡಲೇ ಕ್ರಮ. ಆಪ್ ಆಧಾರಿತ ಸೇವೆ ನೀಡುವ ಸಂಸ್ಥೆಗಳಿಗೂ ವಾರ್ನ್ ಇದು. ಕೇವಲ ಆಟೋ ಚಾಲಕರು ಅವ್ರಿಗೆ ಮಾತ್ರ ಅಲ್ಲ, ಆಪ್ ಮೂಲಕ ಈಗ ಆಟೋ ಓಡಿಸ್ತಾರಲ್ಲ ಅವರಿಗೂ ಕೂಡ warning. ಎಕ್ಸ್ಟ್ರಾ ಇನ್ ಕೇಸ್ ಏನಾದ್ರೂ ದುಡ್ಡು ಕೇಳಿದ್ರೆ ಅವರ ವಿರುದ್ಧ ಕ್ರಮ ಆಗುತ್ತೆ. ಬೇಕಾಬಿಟ್ಟಿ ದುಡ್ಡು ಕೇಳೋದು, ಅಲ್ಲೆಲ್ಲೋ ಮಧ್ಯೆ ಇಳಿಸಾಕೋದು, ಗಲಾಟೆ ಮಾಡೋದು, ಬೇರೆ ಬೇರೆ ದೌರ್ಜನ್ಯ, ಬೈಯೋದು, ಜಗಳ ಇದೆಲ್ಲ ಮಾಡಿದ್ರೆ ಅವರ ವಿರುದ್ಧ ಕ್ರಮ ಆಗುತ್ತೆ. ಸೌಜನ್ಯದಿಂದ ವರ್ತಿಸಿ ಕರ್ಕೊಂಡು ಹೋಗಿ. ಪ್ರಯಾಣಿಕರು ಅವರು, ನಿಮಗೆ ಗ್ರಾಹಕರು. ಸೊ ಬೇಕಾಬಿಟ್ಟಿ ಇರಲ್ಲ, ಬರಲ್ಲ, ಹೋಗಲ್ಲ, ಎಕ್ಸ್ಟ್ರಾ 100 ರೂಪಾಯಿ ಆಗೋಲ್ಲ, ಎಕ್ಸ್ಟ್ರಾ 200 ರೂಪಾಯಿ ಕೊಡು, ರಾತ್ರಿ 300 ರೂಪಾಯಿ ಕೊಡು, ಇದೆಲ್ಲ ಇಲ್ಲ. ಬೆಂಗಳೂರು ಆಟೋ ಚಾಲಕರೇ ಎಚ್ಚರ, ಬೇಕಾಬಿಟ್ಟಿ ಇನ್ ಕೇಸ್ ಏನಾದ್ರೂ ಹಣ ವಸೂಲಿ ಮಾಡಿದ್ರೆ ಅವರ ವಿರುದ್ಧ ಕೇಸ್ ದಾಖಲಾಗುತ್ತೆ. ಆಟೋ ಚಾಲಕರಿಗೆ ಸಾರಿಗೆ ಸಚಿವರ ಖಡಕ್ warning ಇದು. ನಿಗದಿತ ಹಣಕ್ಕಿಂತ ಹೆಚ್ಚು ವಸೂಲಿ ಮಾಡಿದ್ರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ. ದರ ಏರಿಕೆ ಬಗ್ಗೆ ದೂರು ಬಂದ್ರೆ ಕೂಡಲೇ ಕ್ರಮ. ಆಪ್ ಆಧಾರಿತ ಸೇವೆ ನೀಡುವ ಸಂಸ್ಥೆಗಳಿಗೂ ವಾರ್ನ್ ಇದು. ಕೇವಲ ಆಟೋ ಚಾಲಕರು ಅವ್ರಿಗೆ ಮಾತ್ರ ಅಲ್ಲ, ಆಪ್ ಮೂಲಕ ಈಗ ಆಟೋ ಓಡಿಸ್ತಾರಲ್ಲ ಅವರಿಗೂ ಕೂಡ warning. ಎಕ್ಸ್ಟ್ರಾ ಇನ್ ಕೇಸ್ ಏನಾದ್ರೂ ದುಡ್ಡು ಕೇಳಿದ್ರೆ ಅವರ ವಿರುದ್ಧ ಕ್ರಮ ಆಗುತ್ತೆ. ಬೇಕಾಬಿಟ್ಟಿ ದುಡ್ಡು ಕೇಳೋದು, ಅಲ್ಲೆಲ್ಲೋ ಮಧ್ಯೆ ಇಳಿಸಾಕೋದು, ಗಲಾಟೆ ಮಾಡೋದು, ಬೇರೆ ಬೇರೆ ದೌರ್ಜನ್ಯ, ಬೈಯೋದು, ಜಗಳ ಇದೆಲ್ಲ ಮಾಡಿದ್ರೆ ಅವರ ವಿರುದ್ಧ ಕ್ರಮ ಆಗುತ್ತೆ. ಸೌಜನ್ಯದಿಂದ ವರ್ತಿಸಿ ಕರ್ಕೊಂಡು ಹೋಗಿ. ಪ್ರಯಾಣಿಕರು ಅವರು, ನಿಮಗೆ ಗ್ರಾಹಕರು. ಸೊ ಬೇಕಾಬಿಟ್ಟಿ ಇರಲ್ಲ, ಬರಲ್ಲ, ಹೋಗಲ್ಲ, ಎಕ್ಸ್ಟ್ರಾ 100 ರೂಪಾಯಿ ಆಗೋಲ್ಲ, ಎಕ್ಸ್ಟ್ರಾ 200 ರೂಪಾಯಿ ಕೊಡು, ರಾತ್ರಿ 300 ರೂಪಾಯಿ ಕೊಡು, ಇದೆಲ್ಲ ಇಲ್ಲ.
ಬೆಂಗಳೂರು ಆಟೋ ಚಾಲಕರೇ ಎಚ್ಚರ, ಬೇಕಾಬಿಟ್ಟಿ ಇನ್ ಕೇಸ್ ಏನಾದ್ರೂ ಹಣ ವಸೂಲಿ ಮಾಡಿದ್ರೆ ಅವರ ವಿರುದ್ಧ ಕೇಸ್ ದಾಖಲಾಗುತ್ತೆ. ಆಟೋ ಚಾಲಕರಿಗೆ ಸಾರಿಗೆ ಸಚಿವರ ಖಡಕ್ warning ಇದು. ನಿಗದಿತ ಹಣಕ್ಕಿಂತ ಹೆಚ್ಚು ವಸೂಲಿ ಮಾಡಿದ್ರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ. ದರ ಏರಿಕೆ ಬಗ್ಗೆ ದೂರು ಬಂದ್ರೆ ಕೂಡಲೇ ಕ್ರಮ. ಆಪ್ ಆಧಾರಿತ ಸೇವೆ ನೀಡುವ ಸಂಸ್ಥೆಗಳಿಗೂ ವಾರ್ನ್ ಇದು. ಕೇವಲ ಆಟೋ ಚಾಲಕರು ಅವ್ರಿಗೆ ಮಾತ್ರ ಅಲ್ಲ, ಆಪ್ ಮೂಲಕ ಈಗ ಆಟೋ ಓಡಿಸ್ತಾರಲ್ಲ ಅವರಿಗೂ ಕೂಡ warning. ಎಕ್ಸ್ಟ್ರಾ ಇನ್ ಕೇಸ್ ಏನಾದ್ರೂ ದುಡ್ಡು ಕೇಳಿದ್ರೆ ಅವರ ವಿರುದ್ಧ ಕ್ರಮ ಆಗುತ್ತೆ. ಬೇಕಾಬಿಟ್ಟಿ ದುಡ್ಡು ಕೇಳೋದು, ಅಲ್ಲೆಲ್ಲೋ ಮಧ್ಯೆ ಇಳಿಸಾಕೋದು, ಗಲಾಟೆ ಮಾಡೋದು, ಬೇರೆ ಬೇರೆ ದೌರ್ಜನ್ಯ, ಬೈಯೋದು, ಜಗಳ ಇದೆಲ್ಲ ಮಾಡಿದ್ರೆ ಅವರ ವಿರುದ್ಧ ಕ್ರಮ ಆಗುತ್ತೆ. ಸೌಜನ್ಯದಿಂದ ವರ್ತಿಸಿ, ಕರ್ಕೊಂಡೋಗಿ, ಪ್ರಯಾಣಿಕರು ಅವರು, ನಿಮಗೆ ಗ್ರಾಹಕರು. ಸೊ ಬೇಕಾಬಿಟ್ಟಿ ಇರಲ್ಲ, ಬರಲ್ಲ, ಹೋಗಲ್ಲ, ಎಕ್ಸ್ಟ್ರಾ 100 ರೂಪಾಯಿ ಆಗೋಲ್ಲ, ಎಕ್ಸ್ಟ್ರಾ 200 ರೂಪಾಯಿ ಕೊಡು, ರಾತ್ರಿ 300 ರೂಪಾಯಿ ಕೊಡು, ಇದೆಲ್ಲ ಇಲ್ಲ. ಬೆಂಗಳೂರು ಆಟೋ ಚಾಲಕರೇ ಎಚ್ಚರ, ಬೇಕಾಬಿಟ್ಟಿ ಇನ್ ಕೇಸ್ ಏನಾದ್ರೂ ಹಣ ವಸೂಲಿ ಮಾಡಿದ್ರೆ ಅವರ ವಿರುದ್ಧ ಕೇಸ್ ದಾಖಲಾಗುತ್ತೆ. ಆಟೋ ಚಾಲಕರಿಗೆ ಸಾರಿಗೆ ಸಚಿವರ ಖಡಕ್ warning ಇದು. ನಿಗದಿತ ಹಣಕ್ಕಿಂತ ಹೆಚ್ಚು ವಸೂಲಿ ಮಾಡಿದ್ರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ. ದರ ಏರಿಕೆ ಬಗ್ಗೆ ದೂರು ಬಂದ್ರೆ ಕೂಡಲೇ ಕ್ರಮ. ಆಪ್ ಆಧಾರಿತ ಸೇವೆ ನೀಡುವ ಸಂಸ್ಥೆಗಳಿಗೂ ವಾರ್ನ್ ಇದು. ಕೇವಲ ಆಟೋ ಚಾಲಕರು ಅವ್ರಿಗೆ ಮಾತ್ರ ಅಲ್ಲ, ಆಪ್ ಮೂಲಕ ಈಗ ಆಟೋ ಓಡಿಸ್ತಾರಲ್ಲ ಅವರಿಗೂ ಕೂಡ warning. ಎಕ್ಸ್ಟ್ರಾ ಇನ್ ಕೇಸ್ ಏನಾದ್ರೂ ದುಡ್ಡು ಕೇಳಿದ್ರೆ ಅವರ ವಿರುದ್ಧ ಕ್ರಮ ಆಗುತ್ತೆ. ಬೇಕಾಬಿಟ್ಟಿ ದುಡ್ಡು ಕೇಳೋದು, ಅಲ್ಲೆಲ್ಲೋ ಮಧ್ಯೆ ಇಳಿಸಾಕೋದು, ಗಲಾಟೆ ಮಾಡೋದು, ಬೇರೆ ಬೇರೆ ದೌರ್ಜನ್ಯ, ಬೈಯೋದು, ಜಗಳ ಇದೆಲ್ಲ ಮಾಡಿದ್ರೆ ಅವರ ವಿರುದ್ಧ ಕ್ರಮ ಆಗುತ್ತೆ. ಸೌಜನ್ಯದಿಂದ ವರ್ತಿಸಿ, ಕರ್ಕೊಂಡೋಗಿ, ಪ್ರಯಾಣಿಕರು ಅವರು, ನಿಮಗೆ ಗ್ರಾಹಕರು. ಸೊ ಬೇಕಾಬಿಟ್ಟಿ ಇರಲ್ಲ, ಬರಲ್ಲ, ಹೋಗಲ್ಲ, ಎಕ್ಸ್ಟ್ರಾ 100 ರೂಪಾಯಿ ಆಗೋಲ್ಲ, ಎಕ್ಸ್ಟ್ರಾ 200 ರೂಪಾಯಿ ಕೊಡು, ರಾತ್ರಿ 300 ರೂಪಾಯಿ ಕೊಡು, ಇದೆಲ್ಲ ಇಲ್ಲ.